Hi, hello, welcome back Royal Education Kannada channel. ಎಲ್ರಿಗೂ ROYAL EDUCATION KANNADA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನೆಲ್ಲ ಸ್ಪರ್ಧಾ ಮಿತ್ರರಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವ ದಿನದ ಆರ್ಥಿಕ ಶುಭಾಶಯಗಳು. ಸಾಕಷ್ಟು ತಿಳ್ಕೊಂಡಿರ್ತೀರ ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕರ್ನಾಟಕ ಯಾವ ರೀತಿಯಾಗಿ ಉದಯವಾಯಿತು, ಕರ್ನಾಟಕ ಏಕೀಕರಣ ಯಾವ ರೀತಿಯಾಗಿ ಆಯಿತು, ಇತಿಹಾಸದ ಸಂಪೂರ್ಣ ಪುಟದ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ತಿಳ್ಕೊಂಡಿರ್ತೀರ, ಭಾಷಣದ ಮೂಲಕ ಸ್ಕೂಲಲ್ಲಿ ಆಗಿರ್ಬೋದು, ಕಾಲೇಜಿನಲ್ಲಿ ಆಗಿರ್ಬೋದು, ಪ್ರತಿ ಇತಿಹಾಸನೂ ಕೂಡ ಕರ್ನಾಟಕ ಏಕೀಕರಣದ ಇತಿಹಾಸದ ಬಗ್ಗೆ ಸಾಕಷ್ಟು ತಿಳ್ಕೊಂಡಿರ್ತೀರ. ನಮ್ಮ ಕರ್ನಾಟಕ ರಾಜ್ಯ ಸ್ವತಂತ್ರಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಹಲವು ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿತ್ತು. 1956ರಲ್ಲಿ ಮೈಸೂರು ರಾಜ್ಯ ಉದಯ ಆಯಿತು. ನಂತರ 1973ರಲ್ಲಿ ಕರ್ನಾಟಕ ಮರುನಾಮಕರಣ ಆಯಿತು. ಅಲ್ಲಿವರೆಗೂ ಕೂಡ ಸಾಕಷ್ಟು ತಿಳ್ಕೊಂಡಿರ್ತೀರಾ. ಈಗಲೂ ಕೂಡ ಆ ಒಂದು ಸಮಸ್ಯೆ ಇದ್ದಿದ್ದೆ. ಕರ್ನಾಟಕದ ಗಡಿ ಪ್ರದೇಶದ ಜಿಲ್ಲೆಗಳಲ್ಲಿ ಮಹಾರಾಷ್ಟ್ರದವರು ಬೆಳಗಾವಿ ನಮ್ಮ ಒಂದು ರಾಜ್ಯಕ್ಕೆ ಸೇರಿದ್ದು ಅಂತ ವಾದ ಮಾಡ್ತಾ ಇದ್ದಾರೆ. ಇತ್ತ ಬಳ್ಳಾರಿ ನಮ್ಮ ಒಂದು ಆಂಧ್ರಕ್ಕೆ ಸೇರಿದ್ದು ಅಂತಕ್ಕಂಥದ್ದು ವಾದ ಮಾಡ್ತಾ ಇದ್ದಾರೆ. ಸಾಕಷ್ಟು ಕೇರಳ ಭಾಗದಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಇದ್ದಿದ್ದೆ. ಆ ಎಲ್ಲ ಸಮಸ್ಯೆಯ ನಡುವೆ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸಾಹಿತಿಗಳು ನಮ್ಮ ಕನ್ನಡ ಭಾಷೆಯನ್ನು ಅತ್ಯುನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ನೋಡಿ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ, ಹಚ್ಚೇವು ಕನ್ನಡದ ದೀಪ, ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೇತನ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಿರು ಉತ್ತುಂಗದ ನಿಲುಕಿನಲ್ಲಿ. ಹಾಗೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಜೈ ಭಾರತದ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಹಾರಿಸು ಕನ್ನಡ ಡಿಂಡಿಮವ. ಈ ರೀತಿಯಾಗಿ ಸಾಕಷ್ಟು ತಮ್ಮ ಒಂದು ಲೇಖನದ ಮೂಲಕ ಕನ್ನಡ ಭಾಷೆಯನ್ನ ಅತ್ಯುನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಸಾಹಿತಿಗಳಿಗೆ ಮತ್ತೆ ಜನರಿಗೆ ಹೆಮ್ಮೆ ಆಗಿರ್ತಕ್ಕಂಥ ವಿಷಯ. ಅದೇನೇ ಇರಲಿ, ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳನ್ನ 70 ಸಾಧಕರಿಗೆ, ಸಾಹಿತಿಗಳಿಗೆ ಕೊಟ್ಟಿದ್ದಾರೆ. ಅವರೆಲ್ಲರನ್ನ ಯಾವ್ಯಾವ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಯಾರೆಲ್ಲ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಸ್ಪೆಷಲ್ ಆಗಿರ್ತಕ್ಕಂಥ ಕ್ಲಾಸ್, 70 ಸಾಧಕರಿಗೆ ರಾಜ್ಯೋತ್ಸವದ ಗರಿ. ಯಾರ್ಯಾರಿಗೆ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಸಾಹಿತಿಗಳಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅಂತಕ್ಕಂಥದ್ದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡಿ, ಇಲ್ಲಿ ಉಮಾಶ್ರೀ ಅವರಿಗೂ ಕೂಡ ಕನ್ನಡದ ಖ್ಯಾತ ನಟಿ, ಕನ್ನಡ ಭಾಷೆಯ ಅತ್ಯಮೂಲ್ಯವಾಗಿರ್ತಕ್ಕಂಥ ತಮ್ಮ ಸಂಸ್ಕೃತಿಯನ್ನ ಅಳವಡಿಸಿಕೊಂಡು ಕನ್ನಡ ಸಂಸ್ಕೃತಿಯನ್ನ ಇಡೀ ಭಾರತಕ್ಕೆ ತೋರಿಸಿಕೊಟ್ಟಿರ್ತಕ್ಕಂಥ ಒಂದು ಕನ್ನಡ ಭಾಷೆಯ ಅತ್ಯುನ್ನತ ನಟಿ ಉಮಾಶ್ರೀ ಅವರಿಗೂ ಕೂಡ ರಾಜ್ಕುಮಾರ್ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. 2019ನೇ ಸಾಲಿನ ಚಲನಚಿತ್ರ ಪ್ರಶಸ್ತಿಗಳನ್ನ ಈ ರೀತಿಯಾಗಿ ಪ್ರಕಟಿಸಿದ್ದಾರೆ. ಆ ಒಂದು ಚಲನಚಿತ್ರ ರಂಗದಲ್ಲಿ ಜೀವಮಾನ ಸಾಧನೆ ನೀಡಲಾಗಿರುವ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನ ಉಮಾಶ್ರೀ ಅವರಿಗೆ ಕೊಟ್ಟಿದ್ದಾರೆ. ಇದು ಕೂಡ ನೆನಪಿನಲ್ಲಿರಲಿ. ಹಾಗಾದ್ರೆ ನೋಡ್ತಾ ಹೋಗೋಣ ಬನ್ನಿ, 70 ಸಾಧಕರೇ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಯಾರ್ಯಾರಿಗೆ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ ಯಾವ ಯಾವ ವಿಭಾಗದಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಸಾಕಷ್ಟು ನೋಡ್ತಾ ಹೋಗೋಣ. KEA ಎಕ್ಸಾಮ್ಸ್ಗೆ ಎಲ್ಲ ಟೇಬಲ್ಸ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸಾಕಷ್ಟು ಕೇಳ್ತಾರೆ ಕ್ವಶನ್ ಅನ್ನ. KPSC ಕೂಡ ಕೇಳ್ತಾರೆ, ಹಾಗೆ KEA ಕೂಡ ಕೇಳ್ತಕ್ಕಂಥದ್ದು. ನೋಡಿ, ಅಬ್ಸರ್ವ್ ಮಾಡಿ ಯಾವ ಯಾವ ವಿಭಾಗದಲ್ಲಿ ಕೊಟ್ಟಿದ್ದಾರೆ. ಸಾಹಿತ್ಯ ವಿಭಾಗದಲ್ಲಿ ಯಾರು ಪಡ್ಕೊಂಡ್ರು, ಜಾನಪದ ವಿಭಾಗದಲ್ಲೂ ಯಾರು ಪಡ್ಕೊಂಡ್ರು, ಹಾಗೆ ಸಾಕಷ್ಟು ಕೊಟ್ಟಿದ್ದಾರೆ ಇಲ್ಲಿ. ವೈದ್ಯಕೀಯ ವಿಭಾಗದಲ್ಲಿ, ಕಲಾಕ್ಷೇತ್ರದಲ್ಲಿ ಎಲ್ಲವನ್ನ ಒಂದೊಂದಾಗಿ ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಸಾಹಿತ್ಯ ವಿಭಾಗದಲ್ಲಿ ರಾಜೇಂದ್ರ ಚೆನ್ನಿ ಅವರಿಗೆ ಶಿವಮೊಗ್ಗ ಡಿಸ್ಟಿಕ್ನವರು, ಇವರಿಗೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು ಶಿವಮೊಗ್ಗ ಡಿಸ್ಟಿಕ್ ಸಾಹಿತ್ಯ ವಿಭಾಗದಲ್ಲಿ. ನೋಡಿ, ಕನ್ಫ್ಯೂಸ್ ಆಗಬೇಡಿ, ಸಾಹಿತ್ಯ ವಿಭಾಗದಲ್ಲಿ ರಾಜೇಂದ್ರ ಚೆನ್ನಿ ಅವರಿಗೆ ಕೊಟ್ಟಿದ್ದಾರೆ. ತುಂಬಾಡಿ ರಾಮಯ್ಯ ಅವರಿಗೆ, ತುಮಕೂರು ಜಿಲ್ಲೆಯವರು ಇವರು, ಅವರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರೊಫೆಸರ್ ಆರ್ ಸುನಂದಮ್ಮ, ಹಾಗೆ HL ಪುಷ್ಪಾರವರು, ರಹಮತ್ ತರೀಕೆರೆ ಅವರಿಗೆ, ಹಾಮ ಪೂಜಾರ ಅವರಿಗೆ ಕೂಡ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಅವರ ಡಿಸ್ಟಿಕ್ ಕೂಡ ಕೊಟ್ಟಿದ್ದಾರೆ. ಪ್ರೊಫೆಸರ್ ಆರ್ ಸುನಂದಮ್ಮ ಅವರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ನವರು, HL ಪುಷ್ಪಾರವರು ತುಮಕೂರು ಡಿಸ್ಟಿಕ್ನವರು, ರಹಮತ್ ತರೀಕೆರೆ ಅವರು ಚಿಕ್ಕಮಗಳೂರು ಡಿಸ್ಟಿಕ್ನವರು, ಹಾಮ ಪೂಜಾರ ಅವರು ವಿಜಯಪುರ ಡಿಸ್ಟಿಕ್ನವರು. ಇಲ್ಲಿ ಜಾನಪದ ವಿಭಾಗದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇದೆಲ್ಲ ಸಾಹಿತ್ಯ ವಿಭಾಗದಲ್ಲಿ ಪಡ್ಕೊಂಡಿರ್ತಕ್ಕಂಥ ಕನ್ನಡದ ಖ್ಯಾತ ಸಾಹಿತಿಗಳು ಇವರು. ಸಾಹಿತ್ಯ ವಿಭಾಗದಲ್ಲಿ ತಮ್ಮ ಒಂದು ಲೇಖನದ ಮೂಲಕ ಅತ್ಯಮೂಲ್ಯವಾಗಿ ಕನ್ನಡ ಭಾಷೆಯನ್ನ ಸಾರುವ ಮೂಲಕ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ 2025-26ನೇ ಸಾಲಿನ ಪ್ರಶಸ್ತಿಗೆ ಭಾಜನರಾಗಿ ಇರ್ತಕ್ಕಂಥದ್ದು. ಮತ್ತೆ ಜಾನಪದ ವಿಭಾಗದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಬಸಪ್ಪ ಭರಮಪ್ಪ ಚೌಡ್ವಿ ರವರು ಕೂಡ ಕೊಪ್ಪಳ ಡಿಸ್ಟಿಕ್ನವರು, ಜಾನಪದ ವಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಬಿ ಟಾಕಪ್ಪ ಕಣ್ಣೂರ್ ಅವರು ಕೂಡ ಪಡ್ಕೊಂಡಿದ್ದಾರೆ, ಶಿವಮೊಗ್ಗ ಡಿಸ್ಟಿಕ್ನವರು. ಸುನಿಂಗಪ್ಪ ಸತ್ಯಪ್ಪ ಮುಷೆನ್ನಗೋಳ್ ಅವರು ಕೂಡ ಬೆಳಗಾವಿ ಡಿಸ್ಟಿಕ್ನವರು. ಹಾಗೆ ಹನುಮಂತಪ್ಪ ಮಾರಪ್ಪ ಚೇಳಂಗಿ ಇವರು ಚಿತ್ರದುರ್ಗ ಡಿಸ್ಟಿಕ್ನವರು. ಎಂ ತೋಪಣ್ಣ ಕೋಲಾರ ಡಿಸ್ಟಿಕ್ನವರು. ಸೋಮಣ್ಣ ದುಂಡಪ್ಪ ಧನಗೌಡ ಇವರು ಕೂಡ ವಿಜಯಪುರ ಡಿಸ್ಟಿಕ್ನವರು. ಸಿಂಧು ಗುಜರಾನ್ ದಕ್ಷಿಣ ಕನ್ನಡ ಡಿಸ್ಟಿಕ್ನವರು. ಎಲ್ ಮಹಾದೇವಪ್ಪ ಉಡಿಗಾಲ ಇವರು ಕೂಡ ಮೈಸೂರು ಡಿಸ್ಟಿಕ್ಲಿದ್ದ ಒಂದು ಜಾನಪದ ವಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಸಂಗೀತ ವಿಭಾಗದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸಂಗೀತ ವಿಭಾಗದಲ್ಲಿ ಇಬ್ಬರಿಗೆ ಕೊಟ್ಟಿರ್ತಕ್ಕಂಥದ್ದು. ದೇವೇಂದ್ರ ಕುಮಾರ್ ಪತ್ತಾರ್ ಅವರಿಗೆ ಕೊಪ್ಪಳ ಡಿಸ್ಟಿಕ್ನವರು, ಇವರು ಸಂಗೀತ ವಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ 2025-26ನೇ ಸಾಲಿನ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಮಡಿವಾಳಯ್ಯ ಸಾಲಿರವರು ಬೀದರ್ ಡಿಸ್ಟಿಕ್ನವರು, ಇವರು ಇಬ್ಬರು ಕೂಡ ಸಂಗೀತ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ.
ನೃತ್ಯ ವಿಭಾಗದಲ್ಲಿ ಯಾರು ಪಡ್ಕೊಂಡಿದ್ದಾರೆ ನೋಡೋಣ. ಕೆ ರಾಮಮೂರ್ತಿ ರಾವ್ರವರು ಮೈಸೂರು ಡಿಸ್ಟಿಕ್ನವರು. ಇವರು ನೃತ್ಯ ವಿಭಾಗದಲ್ಲಿ ಏಕೈಕವಾಗಿ 2025-26ನೇ ಸಾಲಿನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಚಲನಚಿತ್ರ ಕಿರುತೆರೆ ವಿಭಾಗದಲ್ಲಿ ಯಾರು ಪಡ್ಕೊಂಡಿದ್ದಾರೆ ಅಂದ್ರೆ ಪ್ರಕಾಶ್ ರಾಜ್. ನೋಡಿ, ಪ್ರಕಾಶ್ ರಾಜ್ ರವರು ಇತ್ತೀಚೆಗೆ ಅತಿ ಹೆಚ್ಚು ಸುದ್ದಿಯಲ್ಲಿದ್ರು. ಯಾಕೆ ಅಂದ್ರೆ ಇಸ್ರೋವನ್ನ ಹೀಯಾಳಿಸಿ ಮಾತಾಡಿದ್ರು ಈ ಪ್ರಕಾಶ್ ರಾಜ್ ರವರು. ನೋಡಿ, ಇದೇ ಪ್ರಕಾಶ್ ರಾಜ್ ರವರು ಕೂಡ ಚಲನಚಿತ್ರ KGF ಕೂಡ ಅಲ್ಲಿ ಪಾರ್ಟ್ ಅನ್ನ ಮಾಡಿದ್ದಾರೆ. KGF ನಲ್ಲಿ ಕೂಡ ವಿಜಯಲಕ್ಷ್ಮಿ ಸಿಂಗ್ ರವರು ಕೂಡ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ 2025ನೇ ಸಾಲಿನ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಪ್ರಕಾಶ್ ರಾಜ್ ದಕ್ಷಿಣ ಕನ್ನಡ ಡಿಸ್ಟಿಕ್ನವರು, ವಿಜಯಲಕ್ಷ್ಮಿ ಸಿಂಗ್ ರವರು ಕೊಡಗು ಡಿಸ್ಟಿಕ್ನವರು. ಮತ್ತೆ ಆಡಳಿತ ವಿಭಾಗದಲ್ಲಿ ಎಚ್ ಸಿದ್ದಯ್ಯ IAS ಇವರು ಕೂಡ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಆಡಳಿತ ವಿಭಾಗದಲ್ಲಿ ಏಕೈಕ ಕನ್ನಡ ಆಡಳಿತಾಧಿಕಾರಿಯವರು. ಇವರು ಕನ್ನಡ ಸಾಹಿತ್ಯ ವಿಭಾಗದಲ್ಲಿ ಅಲ್ಲ, ಆಡಳಿತ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಬೆಂಗಳೂರು ಡಿಸ್ಟಿಕ್ನವರು, ಬೆಂಗಳೂರು ದಕ್ಷಿಣ ಅಂದ್ರೆ ರಾಮನಗರ. ಇತ್ತೀಚೆಗೆ ನೋಡಿ ರಾಮನಗರ ಡಿಸ್ಟಿಕ್ ಅನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣವನ್ನ ಮಾಡಿದ್ದಾರೆ. ಅತಿ ಹೆಚ್ಚು ಕರೆಂಟ್ ಅಫೇರ್ಸ್ ನಲ್ಲಿ ಇರ್ತಕ್ಕಂಥದ್ದು ಇದು ನೆನಪಿನಲ್ಲಿರಲಿ. KA ಕೇಳುವ ಎಲ್ಲಾ ಸಾಧ್ಯತೆಗಳು ಇರ್ತಕ್ಕಂಥದ್ದು. FD ಆಗಿರ್ಬೋದು, SD ಆಗಿರ್ಬೋದು, ಕಂಡಕ್ಟರ್ ಹುದ್ದೆಗಳು ಬಿಟ್ಟಿರ್ತಕ್ಕಂಥದ್ದು. ಇತ್ತೀಚೆಗೆ ಸಾಕಷ್ಟು ನೋಟಿಫಿಕೇಶನ್ ಆಗ್ತಾ ಇದ್ದಾವೆ. ಆ ಎಲ್ಲ ನೋಟಿಫಿಕೇಶನ್ಗೆ ಇವತ್ತಿನ ಒಂದು ಕ್ಲಾಸ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬನ್ನಿ, ವೈದ್ಯಕೀಯ ವಿಭಾಗದಲ್ಲಿ ಯಾರು ಪಡ್ಕೊಂಡಿದ್ದಾರೆ ಅಂದ್ರೆ ಡಾಕ್ಟರ್ ಆಲಮ್ಮ ಮಾರಣ್ಣ ಇವರು ತುಮಕೂರು ಡಿಸ್ಟಿಕ್ನವರು, ಡಾಕ್ಟರ್ ಜಯರಂಗನಾಥ್ ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ನವರು. ಇವರೆಲ್ಲ ವೈದ್ಯಕೀಯ ಒಂದು ವಿಭಾಗದಲ್ಲಿ ಇಬ್ಬರು ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಸಮಾಜ ಸೇವೆಯಲ್ಲಿ ನೋಡಿ ನಮ್ಮ ಒಂದು ವಿಜಯನಗರದಿಂದ, ವಿಜಯನಗರ ಡಿಸ್ಟಿಕ್ ನಮ್ದು ಕೂಡ ವಿಜಯನಗರ ಡಿಸ್ಟಿಕ್ ಅಪ್ಪ. ಯಾರೆಲ್ಲ ವಿಜಯನಗರ ಡಿಸ್ಟಿಕ್ನವರು ಇದ್ದೀರಾ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿ, ಹಾಯ್ ಅಂತ ಹಾಕಿ. ಸುಲ್ಗಿತಿ ಈರಮ್ಮ ಇವರು ವಿಜಯನಗರ ಡಿಸ್ಟಿಕ್ನವರು, ಸಮಾಜ ಸೇವೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಪಕ್ಕೀರಿ ಇವರು ಕೂಡ ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ನವರು, ಇವರು ಕೂಡ ಈ ಒಂದು 2025ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಕೋರಿನ್ ಆಂಟೋನಿಯಟ್ ರಸ್ವಿನಾ ರವರು ಕೂಡ ದಕ್ಷಿಣ ಕನ್ನಡ ಡಿಸ್ಟಿಕ್, ಇವರು ಕೂಡ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಡಾಕ್ಟರ್ ಎನ್ ಸೀತಾರಾಮ ಶೆಟ್ಟಿ ಇವರು ಉಡುಪಿ ಡಿಸ್ಟಿಕ್ನವರು, ಕಣಂದೂರು ಲಿಂಗಪ್ಪ ಇವರು ಶಿವಮೊಗ್ಗ ಡಿಸ್ಟಿಕ್ನವರು. ಇವರೆಲ್ಲ ಸಮಾಜ ಸೇವೆಯಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು. ನೋಡಿ, ಸಂಕೀರ್ಣ ವಿಭಾಗದಲ್ಲಿ ಉಮೇಶ್ ಪಂಬದ ದಕ್ಷಿಣ ಕನ್ನಡ ಡಿಸ್ಟಿಕ್ನವರು, ಡಾಕ್ಟರ್ ರವೀಂದ್ರ ಕೋರಿ ಶೆಟ್ಟರ್ ಇವರು ಧಾರವಾಡ ಡಿಸ್ಟಿಕ್ನವರು, ಕೆ ದಿನೇಶ್ ರವರು ಇವರು ಬೆಂಗಳೂರು ಡಿಸ್ಟಿಕ್ನವರು, ಶಾಂತರಾಜು ಇವರು ತುಮಕೂರು ಡಿಸ್ಟಿಕ್, ಜಾಫರ್ ಮಹಿಯುದ್ದೀನ್ ರವರು ರಾಯಚೂರು ಡಿಸ್ಟಿಕ್, ಪೆನ್ನ ಹೋಬಳಯ್ಯ ರವರು ಬೆಂಗಳೂರು ಗ್ರಾಮಾಂತರ, ಹಾಗೆ ಶಾಂತಿಬಾಯಿ ಕೆ ಇವರು ಬಳ್ಳಾರಿ ಡಿಸ್ಟಿಕ್ನವರು, ಹಾಗೆ ಪುಂಡಲಿಕ ಶಾಸ್ತ್ರಿರವರು ಇವರು ಬೆಳಗಾವಿ ಡಿಸ್ಟಿಕ್ನವರು. ಬುಡಬಡಿಕೆ ನೋಡಿ, ಬುಡಬಡಿಕೆ ಅಂತಕ್ಕಂಥ ಒಂದು ಏನು ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಪುಂಡಲಿಕ ಶಾಸ್ತ್ರಿಯರವರು ಅವರು ಕೂಡ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಸಾಕಷ್ಟು ಕೇವಲ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕನ್ನಡ ಸಾಹಿತಿಗಳಿಗೆ ಮಾತ್ರ ಅಲ್ಲದೆ ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ, ಸಾಮಾಜಿಕ ಕಳಕಳಿಯನ್ನು ಹೋಗಲಾಡಿಸ್ತಕ್ಕಂಥದ್ದು, ಹಾಗೆ ಸಮಾಜ ಸೇವೆ, ಈ ಎಲ್ಲ ವಿಭಾಗದಲ್ಲೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ವೈದ್ಯಕೀಯ ವಿಭಾಗ, ಆಡಳಿತ ವಿಭಾಗ, ನೋಡಿ ನೋಡಿ ಹೊರ ದೇಶದಲ್ಲೂ ಕೂಡ ಇರ್ತಕ್ಕಂಥ ಒಂದು ಸಾಹಿತಿಗಳಿಗೂ ಕೂಡ ಕೊಟ್ಟಿದ್ದಾರೆ. ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನು ಹೊಂದಿರತಕ್ಕಂಥವ್ರು ಜಕಾರಿಯಾ ಬಜೇಪಿ ಅವರು ಸೌದಿ ಅರೇಬಿಯಾದಲ್ಲಿ ಇಲ್ಲಿ ವಾಸಿಸಿರ್ತಕ್ಕಂಥದ್ದು. ಮತ್ತೆ PV ಶೆಟ್ಟಿರವರು ಕೂಡ ಮುಂಬೈನಲ್ಲಿ ವಾಸಿಸಿರ್ತಕ್ಕಂಥದ್ದು. ಅವರಿಗೂ ಕೂಡ 70 ಕರ್ನಾಟಕ ರಾಜ್ಯೋತ್ಸವ ಸಾಧಕರ ಪಟ್ಟಿಯಲ್ಲಿ ಅವರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಪರಿಸರ ವಿಭಾಗದಲ್ಲಿ ರಾಮೇಗೌಡ ಅವರವರಿಗೂ ಕೂಡ ಕೊಟ್ಟಿದ್ದಾರೆ, ಚಾಮರಾಜನಗರ ಡಿಸ್ಟಿಕ್ನವರು. ಮಲ್ಲಿಕಾರ್ಜುನ್ ನಿಂಗಪ್ಪ ಇವರು ಯಾದಗಿರಿ ಡಿಸ್ಟಿಕ್ನವರು. ಕೃಷಿ ಇಲಾಖೆಯಲ್ಲಿ SV ಹಿತ್ತಲಮನಿಯವರಿಗೆ ಕೊಟ್ಟಿದ್ದಾರೆ, ಹಾವೇರಿ ಡಿಸ್ಟಿಕ್ನವರು. MC Rangaswamy ಇವರಿಗೆ ಹಾಸನ ಡಿಸ್ಟಿಕ್ನವರು, ಇವರಿಗೂ ಕೂಡ ಕೃಷಿ ವಿಭಾಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಬ್ಬರಿಗೆ ಪರಿಸರ ವಿಭಾಗದಲ್ಲಿ ಇಬ್ಬರಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ನೋಡಿ, 70 ಸಾಧಕರಲ್ಲಿ ಒಬ್ಬ ಸಾಧಕರನ್ನಾದರೂ ಕೂಡ KA ಎಕ್ಸಾಮ್ಸ್ಗೆ ಕೇಳುವ ಎಲ್ಲ ಸಾಧ್ಯತೆಗಳು ಇರ್ತಕ್ಕಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಗಮನಿಸ್ಬೇಕ್ರಿ. ಇಲ್ಲಿ ಕೇವಲ ಒಂದು 30 ಸಾಧಕರ ಹೆಸರನ್ನ ನೆನಪಿಟ್ಕೊಂಡ್ರೆ ಆಪ್ಷನ್ನಲ್ಲಿ ಇಲ್ಲಿ ಅವಾಯ್ಡ್ ಮಾಡುವ ಎಲ್ಲ ಒಂದು ಸ್ಕಿಲ್ ನೀವು ಬೆಳೆಸ್ಕೊಂತೀರಾ. ಮಾಧ್ಯಮ ವಿಭಾಗದಲ್ಲಿ K ಸುಬ್ರಹ್ಮಣ್ಯರವರು ಬೆಂಗಳೂರು ಡಿಸ್ಟಿಕ್ನವರು, ಅಂಶಿ ಪ್ರಸನ್ನ ಕುಮಾರ್ ಅವರು ಮೈಸೂರು ಡಿಸ್ಟಿಕ್ನವರು, BM ಹನೀಫ್ರವರು ದಕ್ಷಿಣ ಕನ್ನಡ ಡಿಸ್ಟಿಕ್ನವರು, M Siddaraju ಇವರು ಮಂಡ್ಯ ಡಿಸ್ಟಿಕ್ನವರು. ಇವರು ಮಾಧ್ಯಮ ಒಂದು ವಿಭಾಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಕನ್ನಡ ಸಾಹಿತ್ಯ ವಿಭಾಗದಲ್ಲಿ, ಸಾರಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗದಲ್ಲಿ ನೋಡ್ತಾ ಹೋಗೋಣ. ರಾಮಯ್ಯ ಇವರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ನವರು, ಏರ್ ಮಾರ್ಷಲ್ ಫಿಲಿಪ್ ರಾಜ್ಕುಮಾರ್ ಇವರು ದಾವಣಗೆರೆ ಡಿಸ್ಟಿಕ್ನವರು, ಡಾಕ್ಟರ್ RV Nadagouda ಇವರು ಗದಗ್ ಡಿಸ್ಟಿಕ್ನವರು, ಸಹಕಾರ ಶೇಖರಗೌಡ ವಿ ಮಾಲಿ ಪಾಟೀಲ್ ಇವರು ಕೊಪ್ಪಳ ಡಿಸ್ಟಿಕ್ನವರು. ನೋಡಿ, ಪರಿಸರ ವಿಭಾಗದಲ್ಲಿ, ಕೃಷಿ ವಿಭಾಗದಲ್ಲಿ, ಮಾಧ್ಯಮ ವಿಭಾಗದಲ್ಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಎಲ್ಲ ಸಾಕಷ್ಟು ವಿಭಾಗದಲ್ಲಿ ನೋಡ್ತಾ ಹೋದ್ವಿ, ಸಹಕಾರ ವಿಭಾಗದಲ್ಲಿ. ಇನ್ನು ಕೊನೆಯದಾಗಿ ನೋಡ್ತಾ ಹೋಗೋಣ ಬನ್ನಿ, ಕ್ರೀಡಾ ವಿಭಾಗದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಈ ಸರಿ ನೋಡಿ ಯಾರ್ಯಾರು ಕ್ರೀಡಾ ವಿಭಾಗದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಆಶೀಶ್ ಕುಮಾರ್ ಬಲ್ವಾಳರವರು ಇಲ್ಲಿ ಬೆಂಗಳೂರು ಡಿಸ್ಟಿಕ್ನವರು, ಇವರು ಕೂಡ ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಎಂ ಯೋಗೇಂದ್ರ ಇವರು ಮೈಸೂರು ಡಿಸ್ಟಿಕ್ನವರು. ಡಾಕ್ಟರ್ ಬಬಿನಾ NM ಯೋಗ ಒಂದು ಮೂಲಕ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮೂಲಕ ಸಾಕಷ್ಟು ಯೋಗವನ್ನ ಸಾರುವುದರ ಮೂಲಕ ಕೊಡಗು ಡಿಸ್ಟಿಕ್ನವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ನ್ಯಾಯಮೂರ್ತಿ PB ಭಜಂದ್ರಿರವರು ನೋಡಿ, ಪವನ್ ಕುಮಾರ್ ಭಜಂದ್ರಿ ಇವರು ಕರ್ನಾಟಕದ ಹೈಕೋರ್ಟಿನ ಒಂದು ಮುಖ್ಯ ನ್ಯಾಯಮೂರ್ತಿಯಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು. ಬಾಗಲಕೋಟೆಯಲ್ಲಿ ಇವರು ವಾಸಿಸ್ತಕ್ಕಂಥದ್ದು. ಮತ್ತೆ ನ್ಯಾಯಾಂಗ ವಿಭಾಗದಲ್ಲಿ ಏಕೈಕವಾಗಿ ಇವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಶಿಲ್ಪಕಲೆಯಲ್ಲಿ ಬಸಣ್ಣ ಮೋನಪ್ಪ ಬಡಗೇರ್ ಅವರು ಯಾದಗಿರಿ ಡಿಸ್ಟಿಕ್ನವರು, ನಾಗಲಿಂಗಪ್ಪ ಕೆ ಜಿ ಗಂಗೂರರವರು ಬಾಗಲಕೋಟೆ ಡಿಸ್ಟಿಕ್ನವರು. ಚಿತ್ರಕಲೆ ಬಿ ಮಾರುತಿ ವಿಜಯನಗರ, ಮತ್ತೆ ನಮ್ಮ ಒಂದು ಡಿಸ್ಟಿಕ್ನವರು ಬಂದಿದ್ದಾರೆ ಬಿ ಮಾರುತಿ. ಮತ್ತೆ ಸೂಲಗಿತ್ತಿ ಈರಮ್ಮರವರು ಕೂಡ ಬಂದಿದ್ರು ಆಗಲೇ. ವಿಜಯನಗರ ಡಿಸ್ಟಿಕ್ನವರು ಬಿ ಮಾರುತಿರವರು ಕೂಡ ಪ್ರಶಸ್ತಿಯನ್ನ ಚಿತ್ರಕಲಾ ವಿಭಾಗದಲ್ಲಿ ಪಡ್ಕೊಂಡಿರ್ತಕ್ಕಂಥದ್ದು. ಕರಕುಶಲ ಕಲಾಕುಶಲದಲ್ಲಿ ಎಲ್ ಹೇಮಾಶೇಖರ್ ಅವರು ಮೈಸೂರು ಡಿಸ್ಟಿಕ್ನವರು. ಈ ಎಲ್ಲ ಸಾಧಕರು 70 ಸಾಧಕರ ಟೋಟಲ್ ಆಗಿ ನಾವು ತಿಳ್ಕೊಂಡ್ವಿ. ಇವತ್ತಿನ ಸ್ಪೆಷಲ್ ಆಗಿರ್ತಕ್ಕಂಥ ಕ್ಲಾಸ್ನಲ್ಲಿ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನ ಹೊಂದಿರತಕ್ಕಂಥವ್ರು ಒಂದು ಕಮೆಂಟ್ಸ್ ಅನ್ನ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇದೇ ತರಹದ ಕ್ಲಾಸ್ನೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ take care, bye, thank you, thank you very much.